Hello everyone, welcome back to my YouTube channel All in One. In this video we are going to study the notes, question and answers of class seven Kannada chapter seven, that is ನಸಿರುದ್ದೀನನ ಕತೆಗಳು. If you want the notes of other lesson and other subject, you can check my playlist of my channel. You can easily get from there. ಪದಗಳ ಅರ್ಥ ತಿಳಿಯಿರಿ. ಖುಷಿ, ಸಂತೋಷ, ಆನಂದ. ನೆರೆಯವ, ಸಮೀಪದವ, ಅಕ್ಕಪಕ್ಕದವನು. ಪರಿಪರಿಯಾಗಿ, ನಾನಾ ವಿಧದಲ್ಲಿ. ವಂಶಾವಳಿ, ಪೀಳಿಗೆ. ಸೋಮಾರಿ, ಮೈಗಳ್ಳತನ, ಆಲಸ್ಯ. ಜಾಲಾಡು, ಶೋಧಿಸು, ಹುಡುಕು. ಪರಂಪರೆ, ಕುಲ, ವಂಶ. ಬೀರು, ಕಪಾಟು. ಸಂತೆ, ವಸ್ತುಗಳನ್ನು ಕೊಂಡುಕೊಳ್ಳುವುದಕ್ಕಾಗಿ ಸೇರುವ ಜನರ ಗುಂಪು. ಹರಟೆ, ಕೆಲಸಕ್ಕೆ ಬಾರದ ಮಾತು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಫಸ್ಟ್ ಒನ್, ನೆರೆಯವನು ನಸಿರುದ್ದೀನನ ಕತ್ತೆಯನ್ನು ಕೇಳಿದ್ದೇಕೆ? ಆನ್ಸರ್, ನೆರೆಯವನು ನಸಿರುದ್ದೀನನ ಕತ್ತೆಯನ್ನು ಕೆಲವು ಸಾಮಾನು ಸಾಗಿಸುವುದಕ್ಕೆ ಬೇಕೆಂದು ಕೇಳಿದನು. ಸೆಕೆಂಡ್ ಒನ್, ಕತ್ತೆ ಅರಚುವುದನ್ನು ಕೇಳಿದ ನೆರೆಯವನು ನಸಿರುದ್ದೀನನಿಗೆ ಏನೆಂದು ಹೇಳಿದನು? ಆನ್ಸರ್, ಕತ್ತೆ ಅರಚುವುದನ್ನು ಕೇಳಿದ ನೆರೆಯವನು ನಸಿರುದ್ದೀನನಿಗೆ, ಏನು ದೊಡ್ಡ ಮನುಷ್ಯರೇ, ಕತ್ತೆ ನಾನಿಲ್ಲಿದ್ದೇನೆ ಅಂತ ಕೂಗಿ ಹೇಳುತ್ತಿದೆಯಲ್ಲ ಎಂದು ಹೇಳಿದನು. ಥರ್ಡ್ ಒನ್, ನಸಿರುದ್ದೀನನು ತನಗೆ ಎಷ್ಟು ವಯಸ್ಸಾಗಿದೆ ಎಂದನು? ಆನ್ಸರ್, ನಸಿರುದ್ದೀನನು ತನಗೆ ನಲವತ್ತು ವಯಸ್ಸಾಗಿದೆ ಎಂದನು.
Fourth one.
ನಸಿರುದ್ದೀನನ ವಯಸ್ಸಿನ ಬಗೆಗೆ ಆತನ ಸ್ನೇಹಿತರಿಗೆ ಅನುಮಾನ ಏಕೆ ಬಂತು? ಆನ್ಸರ್, ನಸಿರುದ್ದೀನನು ಸುಕ್ಕುಗಟ್ಟಿದ ಮುಖ, ಬಿಳಿಯ ಕೂದಲನ್ನು ನೋಡಿ ಅವನ ವಯಸ್ಸಿನ ಬಗೆಗೆ ಆತನ ಸ್ನೇಹಿತರಿಗೆ ಅನುಮಾನ ಬಂದಿತು.
ಫಿಫ್ತ್ ಒನ್, ನಸಿರುದ್ದೀನನು ಬೀರುವಿನಲ್ಲಿ ಬಚ್ಚಿಟ್ಟು ಕೊಂಡದ್ದು ಏಕೆಂದು ಕಳ್ಳನಿಗೆ ಹೇಳಿದನು? ಆನ್ಸರ್, ನಸಿರುದ್ದೀನನು ನಿಮಗೆ ನಮ್ಮ ಮನೆಯಲ್ಲಿ ಕದ್ದೊಯ್ಯಲು ಏನೂ ಸಿಗಲಿಲ್ಲವಲ್ಲ, ಅದಕ್ಕೆ ನಾಚಿಕೆಯಾಗಿ ನಿಮಗೆ ಮುಖ ತೋರಿಸಲಾರದೆ ಇಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ ಎಂದನು. ಸಿಕ್ಸ್ತ್ ಒನ್, ನಸಿರುದ್ದೀನನು ತನ್ನ ಕತ್ತೆಯನ್ನು ಏಕೆ ಮಾರಿದನು? ಆನ್ಸರ್, ನಸಿರುದ್ದೀನನ ಕತ್ತೆ ಬರಬರುತ್ತಾ ತೀರಾ ಸೋಮಾರಿಯಾಗತೊಡಗಿತು. ಆದ್ದರಿಂದ ಕತ್ತೆಯನ್ನು ಮಾರಿದನು. ಸೆವೆಂತ್ ಒನ್, ನಸಿರುದ್ದೀನನು ತನ್ನ ಕತ್ತೆಯನ್ನು ತಾನೇ ಕೊಂಡದ್ದು ಏಕೆ? ಆನ್ಸರ್, ಹಲವು ಗುಣಗಳನ್ನು ಹೊಂದಿದ್ದ ತನ್ನ ಕತ್ತೆಯನ್ನು ಬೇರೆ ಯಾರಾದರೂ ಕೊಂಡುಕೊಂಡಾರು ಎಂದು ಭಾವಿಸಿ ತಾನೇ ಕತ್ತೆಯನ್ನು ಕೊಂಡನು. ಆ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ನಸಿರುದ್ದೀನನು ನೆರೆಯವನಿಗೆ ಕತ್ತೆ ಕೊಡಲು ನಿರಾಕರಿಸಿದ ಪ್ರಸಂಗವನ್ನು ವಿವರಿಸಿ. ಆನ್ಸರ್, ನಸಿರುದ್ದೀನನ ಬಳಿ ಒಬ್ಬ ನೆರೆಯವ ಬಂದು ಹೀಗೆ ಕೇಳಿದ, ಕೆಲವು ಸಾಮಾನು ಸಾಗಿಸಬೇಕಾಗಿದೆ, ನಿನ್ನ ಕತ್ತೆ ಕೊಡುವೆಯಾ? ಅದಕ್ಕೆ ನಸಿರುದ್ದೀನನು, ಇಲ್ಲ ಮಿತ್ರ, ಈಗ ನನ್ನ ಬಳಿ ಯಾವ ಕತ್ತೆಯೂ ಇಲ್ಲ ಎಂದೇ ವಾದಿಸಿ ಇನ್ನೇನು ಹೊರಡುವಾಗ ಮನೆಯಲ್ಲಿದ್ದ ಕತ್ತೆ ಜೋರಾಗಿ ಅರಚಿ ಕೊಂಡದ್ದನ್ನು ನೋಡಿ ನೆರೆಯವನು ವ್ಯಂಗ್ಯವಾಗಿ ಮಾತನಾಡಿದಾಗ ನಸಿರುದ್ದೀನನು, ಅಲ್ಲಯ್ಯ, ಇಷ್ಟು ದೊಡ್ಡ ಮನುಷ್ಯ ನಾನು ಹೇಳುವ ಮಾತಿಗಿಂತ ಕತ್ತೆಯ ಮಾತಿನಲ್ಲಿ ನಂಬಿಕೆ ಹೆಚ್ಚು ಎಂದು ಕೇಳಿದ. ಕೊನೆಗೂ ಅವನು ಕತ್ತೆಯನ್ನು ಕೊಡಲಿಲ್ಲ. ಸೆಕೆಂಡ್ ಒನ್, ನಸಿರುದ್ದೀನನು ತನ್ನ ವಯಸ್ಸಿನ ಬಗೆಗೆ ಏನೆಂದು ಸಮರ್ಥನೆ ನೀಡಿದನು? ಆನ್ಸರ್, ಒಂದು ದಿನ ನಸಿರುದ್ದೀನನ ಗೆಳೆಯರು ಅವನ ವಯಸ್ಸನ್ನು ಕೇಳಿದಾಗ ಅವನು ನಲವತ್ತು ವರ್ಷ ಎಂದು ಹೇಳುತ್ತಾನೆ. ಆದರೆ ಆತನ ಸುಕ್ಕುಗಟ್ಟಿದ ಮುಖ, ಬಿಳಿಯ ಕೂದಲು ನೋಡಿ ಅವನ ಗೆಳೆಯರಿಗೆ ಅನುಮಾನ ಬಂದಿತ್ತು. ಆಗ ಅವರಲ್ಲಿ ಒಬ್ಬ ಹತ್ತು ವರ್ಷದ ಹಿಂದೆಯೂ ನೀನು ಇದೇ ಮಾತು ಹೇಳಿದ್ದು ಎಂದು ಕೇಳಿದಾಗ ನಸಿರುದ್ದೀನ, ನಾನು ಆಗೊಂದು ಈಗೊಂದು ಮಾತನಾಡುವವನಲ್ಲ, ನನ್ನದು ಯಾವಾಗಲೂ ಒಂದೇ ಮಾತು ಎಂದನು. ಥರ್ಡ್ ಒನ್, ಕಳ್ಳರು ನಸಿರುದ್ದೀನನ ಮನೆಗೆ ನುಗ್ಗಿದ ಪ್ರಸಂಗವನ್ನು ವಿವರಿಸಿ. ಆನ್ಸರ್, ಒಂದು ರಾತ್ರಿ ನಾಲ್ಕೈದು ಮಂದಿ ಕಳ್ಳರು ನಸಿರುದ್ದೀನನ ಮನೆಗೆ ನುಗ್ಗಿದರು. ದೂರದಿಂದಲೇ ಇದನ್ನು ಗಮನಿಸಿದ ನಸಿರುದ್ದೀನ್ ಬೀರುವೊಂದರಲ್ಲಿ ನುಗ್ಗಿ ಬಾಗಿಲು ಹಾಕಿಕೊಂಡ. ಕಳ್ಳರು ಮನೆಯನ್ನೆಲ್ಲ ಜಾಲಾಡಿದರು, ಏನೂ ಸಿಗಲಿಲ್ಲ. ಆದರೂ ಕಳ್ಳರು ಬಿಡಲಿಲ್ಲ. ಏನಾದರೂ ಸಿಗಬಹುದೆಂದು ಪುನಃ ಮನೆಯನ್ನೆಲ್ಲ ಹುಡುಕಿದರು. ಒಬ್ಬ ಕಳ್ಳನಿಗೆ ಬೀರು ಕಣ್ಣಿಗೆ ಬಿತ್ತು. ಖುಷಿಯಾಗಿ ಬೀರು ತೆರೆದು ನೋಡಿದಾಗ ನಸಿರುದ್ದೀನನು ಕುಳಿತಿದ್ದ. ಇಲ್ಲಿ ಏಕೆ ಕುಳಿತಿರುವೆ ಎಂದು ಕಳ್ಳನು ಪ್ರಶ್ನಿಸಿದಾಗ ನಸಿರುದ್ದೀನನು, ನಿಮಗೆ ನಮ್ಮ ಮನೆಯಲ್ಲಿ ಕದ್ದೊಯ್ಯಲು ಏನೂ ಸಿಗಲಿಲ್ಲವಲ್ಲ, ಅದಕ್ಕೆ ನಾಚಿಕೆಯಾಗಿ ನಿಮಗೆ ಮುಖ ತೋರಿಸಲಾಗದೆ ಇಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ ಎಂದನು. ಫೋರ್ತ್ ಒನ್, ಕತ್ತೆಯನ್ನು ಕೊಂಡವನು ಕತ್ತೆಯನ್ನು ಏನೆಂದು ಗುಣಗಾನ ಮಾಡಿದನು? ಆನ್ಸರ್, ಕತ್ತೆಯನ್ನು ಕೊಂಡವನು ಇದೇ ಸಂತೆಯಲ್ಲಿ ಮಾರಾಟ ಮಾಡಲು ಹರಾಜು ಹಾಕತೊಡಗಿದ. ಕತ್ತೆ ಕೆಲಸ ಮಾಡುವ ರೀತಿ, ಅದರ ಸಾಮರ್ಥ್ಯ ಇತ್ಯಾದಿಗಳನ್ನು ಹೊಗಳತೊಡಗಿದ. ನಂತರ ಕತ್ತೆಯ ಪರಂಪರೆ, ಅದರ ವಂಶಾವಳಿ, ಮುಂದೆ ಇದು ಹಾಕುವ ಮರಿಗಳು ಇತ್ಯಾದಿ ಕತ್ತೆಯ ಗುಣಗಾನ ಮಾಡತೊಡಗಿದನು. ಫಿಫ್ತ್ ಒನ್, ನಸಿರುದ್ದೀನನು ತನ್ನ ಕತ್ತೆಯನ್ನು ತಾನೇ ಕೊಂಡುಕೊಂಡ ಪ್ರಸಂಗ ಯಾವುದು? ಆನ್ಸರ್, ಕತ್ತೆಯನ್ನು ಮಾರುವವ ಕತ್ತೆಯ ಪರಂಪರೆ, ಅದರ ವಂಶಾವಳಿ, ಮುಂದೆ ಇದು ಹಾಕುವ ಮರಿಗಳು ಇತ್ಯಾದಿ ಕತ್ತೆಯ ಗುಣಗಾನ ಮಾಡತೊಡಗಿದ. ಇದನ್ನೆಲ್ಲ ನೋಡಿದ ನಸಿರುದ್ದೀನನಿಗೆ ತನ್ನ ಕತ್ತೆ ಇಷ್ಟೆಲ್ಲ ಗುಣಗಳನ್ನು ಹೊಂದಿದೆಯೇ ಎಂದು ಆಶ್ಚರ್ಯವಾಯಿತು. ಬೇರೆ ಯಾರಾದರೂ ಕೊಂಡುಕೊಂಡರೆಂಬ ಆತಂಕದಿಂದ ತಾನೇ ಎಪ್ಪತ್ತು ನಾಣ್ಯಗಳಿಗೆ ಹರಾಜು ಕೂಗಿ ಅದೇ ಕತ್ತೆಯನ್ನು ಹೊಡೆದುಕೊಂಡು ಮನೆಗೆ ಬಂದ.
ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಫಸ್ಟ್ ಒನ್, ಇಲ್ಲ ಮಿತ್ರ, ಈಗ ನನ್ನ ಬಳಿ ಯಾವ ಕತ್ತೆಯೂ ಇಲ್ಲ. ಆನ್ಸರ್, ಈ ಮಾತನ್ನು ನಸಿರುದ್ದೀನ್ ತನ್ನ ನೆರೆಯವನಿಗೆ ಹೇಳಿದ. ಸೆಕೆಂಡ್ ಒನ್, ನಾನು ಆಗೊಂದು ಈಗೊಂದು ಮಾತನಾಡುವವನಲ್ಲ. ಆನ್ಸರ್, ಈ ಮಾತನ್ನು ನಸಿರುದ್ದೀನ್ ತನ್ನ ಗೆಳೆಯರಿಗೆ ಹೇಳಿದನು. ಥರ್ಡ್ ಒನ್, ಅರೇ ಇಲ್ಲೇನು ಮಾಡುತ್ತಿದ್ದೀಯಾ? ಆನ್ಸರ್, ಈ ಮಾತನ್ನು ಕಳ್ಳ ನಸಿರುದ್ದೀನನಿಗೆ ಕೇಳಿದನು. ಭಾಷಾಭ್ಯಾಸ ಅ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಒಂದು, ಆತಂಕ, ನಿರಾತಂಕ, ರಾತ್ರಿ, ಹಗಲು, ದೂರ, ಹತ್ತಿರ, ಮಿತ್ರ, ಶತ್ರು, ಧೈರ್ಯ, ಅಧೈರ್ಯ, ಸುಂದರ, ಕುರೂಪಿ, ನಂಬಿಕೆ, ಅಪನಂಬಿಕೆ, ಹೊಗಳು, ತೆಗಳು. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಫಸ್ಟ್ ಒನ್, ಆತಂಕ. ನಿನ್ನೆ ರಾತ್ರಿ ಅವನು ಆತಂಕದಲ್ಲಿ ಇದ್ದನು. ಸೆಕೆಂಡ್ ಒನ್, ನೆರೆಯವ. ನಮ್ಮ ನೆರೆಯವರು ನಿರ್ಮಿಸಿದ ಹೂತೋಟ ಚೆನ್ನಾಗಿದೆ. ಥರ್ಡ್ ಒನ್, ಖುಷಿ. ನನ್ನ ಮಿತ್ರನಿಗೆ ಕೆಲಸ ಸಿಕ್ಕಿದ ವಿಷಯ ಕೇಳಿ ನನಗೆ ಖುಷಿಯಾಯಿತು. ಫೋರ್ತ್ ಒನ್, ನಾಚಿಕೆ. ನಂದಿನಿ ನಾಚಿಕೆ ಸ್ವಭಾವದ ಹುಡುಗಿಯಾಗಿದ್ದಳು. ಫಿಫ್ತ್ ಒನ್, ಜಾಲಾಡು. ಅಪರಾಧಿಗಳ ಪತ್ತೆಗಾಗಿ ಪೊಲೀಸರು ಜಾಲಾಡುತ್ತಿದ್ದರು. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ವಯಸ್ಸೆಷ್ಟು? ವಯಸ್ಸು ಪ್ಲಸ್ ಎಷ್ಟು. ಆಗೊಂದು, ಆಗು ಪ್ಲಸ್ ಒಂದು. ನಾನಿಲ್ಲಿದ್ದೇನೆ, ನಾನು ಪ್ಲಸ್ ಇಲ್ಲಿದ್ದೇನೆ. ನಾಲ್ಕೈದು, ನಾಲ್ಕು ಪ್ಲಸ್ ಐದು.
ಕದ್ದೊಯ್ಯಲು, ಕದ್ದು ಪ್ಲಸ್ ಒಯ್ಯಲು. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಖುಷಿ, ಸಂತೋಷ, ಆನಂದ. ಸೆಕೆಂಡ್ ಒನ್ ಸ್ನೇಹಿತ, ಮಿತ್ರ, ಗೆಳೆಯ. ಥರ್ಡ್ ಒನ್ ಆತಂಕ, ಉದ್ವೇಗ. ಕೆಳಗಿನ ವಾಕ್ಯಗಳಲ್ಲಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ ಬರೆಯಿರಿ. ಫಸ್ಟ್ ಒನ್, ನಂಬಲಿಲ್ಲ ಅವನ ಸ್ನೇಹಿತರು ಮಾತನ್ನು. ಆನ್ಸರ್, ಸ್ನೇಹಿತರು ಅವನ ಮಾತನ್ನು ನಂಬಲಿಲ್ಲ. ಸೆಕೆಂಡ್ ಒನ್, ಕೂಗಿ ಅಂತ ನಾನಿಲ್ಲಿದ್ದೇನೆ ಹೇಳುತ್ತಿದೆಯಲ್ಲ ಕತ್ತೆ. ಆನ್ಸರ್, ಕತ್ತೆ ನಾನಿಲ್ಲಿದ್ದೇನೆ ಅಂತ ಕೂಗಿ ಹೇಳುತ್ತಿದೆಯಲ್ಲ. ಥರ್ಡ್ ಒನ್, ಮಂದಿ ನಾಲ್ಕೈದು ಮನೆಗೆ ನಸಿರುದ್ದೀನನ ಕಳ್ಳರು ನುಗ್ಗಿದರು. ಆನ್ಸರ್, ನಾಲ್ಕೈದು ಮಂದಿ ಕಳ್ಳರು ನಸಿರುದ್ದೀನನ ಮನೆಗೆ ನುಗ್ಗಿದರು. ಫೋರ್ತ್ ಒನ್, ತೀರಾ ಕತ್ತೆ ನಸಿರುದ್ದೀನನ ಬರಬರುತ್ತಾ ಸೋಮಾರಿಯಾಗತೊಡಗಿತ್ತು. ಆನ್ಸರ್, ನಸಿರುದ್ದೀನನ ಕತ್ತೆ ಬರಬರುತ್ತಾ ತೀರಾ ಸೋಮಾರಿಯಾಗತೊಡಗಿತು. So this is all about your lesson number seven, that is ನಸಿರುದ್ದೀನನ ಕತೆಗಳು. As I told you, if you want more lessons, check the playlist of my video. Thank you.